ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ರೂಢನಾಮ ಮತ್ತು ಅಂಕಿತನಾಮ ಎಂದರೇನು ಅನ್ನೋದನ್ನು ತಿಳ್ಕೊಳ್ಳೋಣ್ರಿ. Today we'll learn the definitions of ರೂಢನಾಮ and ಅಂಕಿತನಾಮ. Before that, we'll learn few sentences. Today we'll learn the sentences how how we need to use after that. ಆಮೇಲೆ ಅಥವಾ ಆ ನಂತರ ಅನ್ನೋ ಪದನ ಹೇಗೆ ಬಳಸೋದು ಅನ್ನೋದ್ರ ಬಗ್ಗೆ ನಾನು ಕೆಲವು ಸೆಂಟೆನ್ಸಸ್ನ ಹೇಳ್ತೀನಿ. I am preparing food now. After that I will serve it. ನಾನು ಈಗ ಅಡುಗೆ ಮಾಡುತ್ತಿದ್ದೇನೆ, ಆ ನಂತರ ನಾನು ಬಡಿಸುತ್ತೇನೆ. Now I am reading. After that I will write it. ನಾನು ಈಗ ಓದುತ್ತಿದ್ದೇನೆ, ಅದಾದ ನಂತರ ನಾನು ಬರೆಯುತ್ತೇನೆ. Now I need to take a nap. After that I will come. ನಾನೀಗ ಸ್ವಲ್ಪ ನಿದ್ದೆ ಮಾಡಬೇಕು, ಅದರ ನಂತರ ಬರುತ್ತೇನೆ.
ನಾವು ಆಗಲೇ ತಿಳ್ಕೊಂಡಿರೋ ಹಾಗೆ ನಾಮಪದದ ವಿಧಗಳು, ಅದರಲ್ಲಿ ವಸ್ತುವಾಚಕ. ವಸ್ತುವಾಚಕದಲ್ಲಿ ಮೂರು ವಿಧಗಳಿದೆ. ಅದರಲ್ಲಿ ಮೊದಲನೇದು ರೂಢನಾಮ. ರೂಢನಾಮ ರೂಢಿಯಿಂದ ಬಂದ ಪದಗಳಿಗೆ ರೂಢನಾಮ ಎನ್ನುವರು. ಉದಾಹರಣೆ: ನದಿ, ದೇಶ, ಹುಡುಗಿ, ಪರ್ವತ, ಶಾಲೆ, ಹೆಂಗಸು, ಊರು, ಮನೆ, ರಾಜ್ಯ ಇತ್ಯಾದಿ. So as already we learnt about ನಾಮಪದದ ವಿಧಗಳು means types of nouns. In that first one ವಸ್ತುವಾಚಕ. In that we have three types. First one is ರೂಢನಾಮ, common noun. Commonly using words are called common nouns, ರೂಢನಾಮ. For example, ಉದಾಹರಣೆ ಮೀನ್ಸ್ ಎಕ್ಸಾಂಪಲ್, ನದಿ ರಿವರ್, ದೇಶ ಕಂಟ್ರಿ, ಹುಡುಗಿ ಗರ್ಲ್, ಪರ್ವತ ಮೌಂಟೇನ್, ಶಾಲೆ ಸ್ಕೂಲ್, ಹೆಂಗಸು ಲೇಡಿ, ಊರು ಟೌನ್, ಮನೆ ಹೋಮ್, ರಾಜ್ಯ ಸ್ಟೇಟ್ ಇತ್ಯಾದಿ ಮೀನ್ಸ್ ಎಕ್ಸೆಟ್ರಾ. ಈಗ ನಾವು ಎರಡನೇದಾಗಿ ಅಂಕಿತನಾಮ. ಅಂಕಿತನಾಮದ ಬಗ್ಗೆ ತಿಳ್ಕೊಳ್ಳೋಣ್ರಿ. ಗುರುತಿಗಾಗಿ ಹಾಗೂ ವ್ಯವಹಾರದ ಅನುಕೂಲಕ್ಕಾಗಿ ಇಟ್ಟುಕೊಂಡ ಹೆಸರುಗಳೇ ಅಂಕಿತ ನಾಮ. ಉದಾಹರಣೆಗೆ Geetha, Bengaluru, Kaveri, Bharat, Vidyamandira, S B I bank ಇತ್ಯಾದಿ. So to recognise whatever names we are keeping, those are called proper nouns, ಅಂಕಿತ ನಾಮ. Examples: Geetha, Bengaluru, Kaveri, Bharat, Vidyamandira, S B I bank etcetera. Bye for today. In tomorrow's class we'll learn about ಅನ್ವರ್ಥನಾಮ. ಮುಂದಿನ ಕ್ಲಾಸಲ್ಲಿ ನಾವು ಅನ್ವರ್ಥನಾಮದ ಅಂದರೆ ಏನು ಅನ್ನೋದನ್ನು definition ಕಲ್ತ್ಕೊಳ್ಳೋಣ್ರಿ. Bye for today. See in the next class. ಮುಂದಿನ ಕ್ಲಾಸಲ್ಲಿ ಸಿಗೋಣ.